ಸಾಯಿರಾಮ್ ಆತ್ಮಬಂಧುಗಳೇ, ನಾನು ಅಶ್ವಿನಿ. ಇವತ್ತು ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಹುಣ್ಣಿಮೆಯ ದಿನ. ಈ ದಿನ ನಾವು half an hour anapana sati dhyana ಮಾಡೋಣ. ನಿಮಗೆಲ್ಲರಿಗೂ ಗೊತ್ತು, ಹುಣ್ಣಿಮೆ ದಿನ ಪೋರ್ಟಲ್ಗಳು ಓಪನ್ ಆಗಿರುತ್ತದೆ ಮತ್ತು ಬಹಳಷ್ಟು ಕಾಸ್ಮಿಕ್ ಎನರ್ಜಿಗಳು ಭೂಮಿಗೆ ಹರಿದು ಬರುತ್ತದೆ. ಹಾಗಾಗಿ ಆ ದಿವಸ ಧ್ಯಾನ ಮಾಡುವುದು ತುಂಬ ಪವರ್ಫುಲ್ ಆಗಿರುವಂಥದ್ದು. ಹಾಗೆ ಆ ಎನರ್ಜಿಯನ್ನು ನಾವು ತೆಗೆದುಕೊಳ್ಳಬೇಕೆಂದರೆ ನಾವು ಕೂಡ ಪಾಸಿಟಿವ್ ಆಗಿ ಇರಬೇಕು. ಧ್ಯಾನವನ್ನು ಮಾಡುತ್ತಾ ಮಾಡುತ್ತಾ ಪಾಸಿಟಿವ್ ಆಗಿರುವುದು ತುಂಬ ಸುಲಭವಾಗಿ ಸರಳವಾಗಿ ಆಗುತ್ತದೆ. ಫ್ರೆಂಡ್ಸ್, ಇವತ್ತು ಧ್ಯಾನ ಮಾಡುವ ಮುಂಚೆ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳೋಣ. ಏನಂದರೆ, ನಮ್ಮ ಮನಸ್ಸಿನಲ್ಲಿ ಯಾವ ಯಾವ ಭಾವನೆಗಳು ಬರುತ್ತದೆ, ಅದರಲ್ಲಿ ಬಹಳಷ್ಟು ನಕಾರಾತ್ಮಕವಾದ ಭಾವನೆಗಳು ಹಾಗೂ ಬಹಳಷ್ಟು ಸಕಾರಾತ್ಮಕವಾದ ಭಾವನೆಗಳು ಸಹ ಇರುತ್ತದೆ. ಆದರೆ ಈ ನಕಾರಾತ್ಮಕ ಭಾವನೆಗಳು ತುಂಬ ಕೆಳಸ್ತರದ ಭಾವನೆಗಳು ಹಾಗೂ ಅದು ನಮ್ಮ ದೇಹದ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರುತ್ತದೆ. ಇದರೊಳಗೆ ಒಂದನ್ನು ಹೇಳಬೇಕೆಂದರೆ ಪಶ್ಚಾತ್ತಾಪ ಮನೋಭಾವನೆ, ಗಿಲ್ಟ್ ಫೀಲಿಂಗ್ಸ್. ಪಶ್ಚಾತ್ತಾಪ ಭಾವನೆ ಒಳ್ಳೆಯದೇ. ಇದು ನಮ್ಮಲ್ಲಿರುವ ದೈವತ್ವವನ್ನು ಪ್ರತಿಬಿಂಬಿಸುತ್ತದೆ. ಎಲ್ಲರಿಗೂ ಕೂಡ ಪಶ್ಚಾತ್ತಾಪ ಮನೋಭಾವನೆ ಬರುವುದಿಲ್ಲ ಅಲ್ವಾ? ಕೆಲವರಿಗೆ ಮಾತ್ರ ಆ ಭಾವನೆಗಳು ಬರುತ್ತದೆ. ಆದರೆ ದೀರ್ಘಕಾಲ ಅದೇ ಭಾವನೆಯಲ್ಲಿ ಉಳಿಯುವುದು ಒಳ್ಳೆಯದಲ್ಲ. ಹ್ಯೂಮನ್ ಇಮೋಷನಲ್ ಚಾರ್ಟ್ ಅನ್ನು ನೋಡಿದರೆ ಈ ಗಿಲ್ಟ್ ಅನ್ನುವುದು ಕೊನೆಯ ಎರಡನೆಯ ಸ್ಥಾನವನ್ನು ತೆಗೆದುಕೊಳ್ಳುತ್ತದೆ. ಅಂದರೆ ಇದು ತುಂಬ ನೆಗೆಟಿವ್ ಆಗಿರುವಂತಹ ಇಮೋಷನ್. ಹಾಗಾಗಿ ಸಮಯ ಸಮಯದಲ್ಲಿ ಇದನ್ನು ರಿಲೀಸ್ ಮಾಡೋದು ತುಂಬ ಮುಖ್ಯ. ಹೌದು, ಗಿಲ್ಟ್ ಫೀಲಿಂಗ್ ಇದೆ, ನಾನು ತಪ್ಪು ಮಾಡಿದ್ದೇನೆ, ಅದನ್ನು ಒಪ್ಪಿಕೊಂಡು ಅದಕ್ಕೆ ಏನು ಬೇಕೋ ಅದನ್ನು ಮಾಡಬೇಕು, ತಪ್ಪುಗಳನ್ನು ಸರಿ ಮಾಡಿಕೊಳ್ಳಬೇಕು ಹಾಗೂ ಆ ಗಿಲ್ಟನ್ನು ರಿಲೀಸ್ ಮಾಡಿಬಿಡಬೇಕು. ಮನುಷ್ಯರಂದ್ರ ಮೇಲೆ ತಪ್ಪು ಮಾಡೇ ಮಾಡುತ್ತಾರೆ, ಪ್ರತಿಯೊಬ್ಬರೂ ತಪ್ಪು ಮಾಡುತ್ತಾರೆ ಹಾಗೂ ಆ ತಪ್ಪುಗಳಿಂದ ಬಹಳಷ್ಟನ್ನು ತಿಳಿದುಕೊಳ್ಳುತ್ತಾರೆ. ದೇವರೇ ಎಲ್ಲವನ್ನು ನಡೆಸುವಾಗ ಎಲ್ಲೋ ಆ ತಪ್ಪುಗಳು ಸಹ ಮನುಷ್ಯನಾದ ನನ್ನಿಂದ ಆಗಿದೆ ಎಂದು ಒಪ್ಪಿಕೊಳ್ಳುವುದು ಹಾಗೂ ಅದರಿಂದ ಹೊರಬರುವುದು ನಮ್ಮ ಅನಾಹತ ಚಕ್ರದ ಶುದ್ಧೀಕರಣಕ್ಕೆ ತುಂಬ ಮುಖ್ಯವಾದದ್ದು. ಈ ಎಲ್ಲ ಭಾವನೆಗಳು ಅನಾಹತ ಚಕ್ರ ಅಂದರೆ ಹಾರ್ಟ್ ಚಕ್ರದಲ್ಲಿ ಸೇರಿಕೊಳ್ಳುವುದರಿಂದ ಕ್ರಮೇಣವಾಗಿ ಬ್ಲಾಕೇಜ್ಗಳು ಉಂಟಾಗುತ್ತವೆ. ಅಂದರೆ ಚಕ್ರಗಳಲ್ಲಿ ಬ್ಲಾಕೇಜ್ಗಳು ಉಂಟಾಗುತ್ತದೆ ಹಾಗೂ.